Jai Bharat, Vande Mataram. ಏಷ್ಯಾದಲ್ಲಿ ಬಲಿಷ್ಠ ರಾಷ್ಟ್ರಗಳು ಅಂದರೆ ಭಾರತ ಹಾಗೂ ಚೀನಾ. ಈ ಎರಡು ರಾಷ್ಟ್ರಗಳ ಮಧ್ಯೆ ಆವಾಗಾವಾಗ ಸಣ್ಣ ಸಣ್ಣ ಸಂಘರ್ಷಗಳು ನೋಡಲು ಸಿಗುತ್ತದೆ. ಇನ್ನು ಏಷ್ಯಾದಲ್ಲಿ ತಾನು ಕಿಂಗಾಗಿ ಮೆರಿಬೇಕೆಂಬ ಚೀನಾದ ಕನಸಿಗೆ ಭಾರತ ತಣ್ಣೀರು ಎರಚುತ್ತಿದೆ. ಈ ಚೀನಾಕ್ಕೆ ಒಂದು ಟಕ್ಕರ್ ಕೊಡುವ ರಾಷ್ಟ್ರ ಅಂದರೆ ಅದು ಭಾರತ ಮಾತ್ರ. ಉಳಿದ ರಾಷ್ಟ್ರಗಳು ಅಷ್ಟಾಗಿ ಬ ಒಂದು ಚೀನಾಕ್ಕೆ ಟಕ್ಕರ್ ಕೊಡಲು ಹಿಂದೇಟಾಗುತ್ತಿವೆ. ಅದಕ್ಕೆ ಅಮೆರಿಕವು ಕೂಡ ಈ ಚೀನಾದ ವಿಷಯದಲ್ಲಿ ಭಾರತಕ್ಕೆ ಫುಲ್ ಸಪೋರ್ಟ್ ಮಾಡುತ್ತದೆ. ಇನ್ನು ಚೀನಾ ಹಾಗೂ ಭಾರತದ ನಡುವೆ ಒಂದು ದೊಡ್ಡ ಘರ್ಷಣೆ ಅಂದರೆ ಅದೇ ಗಡಿ ವಿವಾದ. ಈ ಎರಡು ರಾಷ್ಟ್ರಗಳ ಮಧ್ಯೆ ಇದೊಂದು ಮುಗಿಯದ ವಿವಾದವಾಗಿದೆ. ಈ ಎರಡು ರಾಷ್ಟ್ರಗಳ ಮಧ್ಯೆ ಸುಮಾರು ಮೂರುವರೆ ಸಾವಿರ ಕಿಲೋಮೀಟರ್ ಗಡಿ ಭಾಗವನ್ನು ಹೊಂದಿಕೊಂಡಿದೆ. ಭಾರತದ ಕೆಲವು ಭಾಗಗಳನ್ನು ತನ್ನದು ಭಾಗ ಅಂತ ಚೀನಾ ಪದೇ ಪದೇ ಖ್ಯಾತೆ ತೆಗೆಯುತ್ತಿದೆ. ಇನ್ನು ಭಾರತದ ಅವಿಭಾಜ್ಯ ಅಂಗವಾದ ಅರುಣಾಚಲ ಪ್ರದೇಶಕ್ಕೆ ಯಾರಾದರೂ ಭೇಟಿ ನೀಡಿದರೆ ಚೀನಾ ತನ್ನ ಸಿಟ್ಟನ್ನು ಹೊರಹಾಕುತ್ತದೆ. ಆದರೆ ಭಾರತ ಮಾತ್ರ ಕ್ಯಾರೆ ಮಾಡಲ್ಲ. ಈ ಅರುಣಾಚಲ ಪ್ರದೇಶ ಭಾರತದ ಅವಿಭಾಜ್ಯ ಅಂಗ. ಈ ಎರಡು ರಾಷ್ಟ್ರಗಳ ಮಧ್ಯೆ ಗಡಿ ವಿವಾದ ಸಂಬಂಧಿಸಿದಂತೆ ಹಾಗೂ ಇನ್ನಿತರ ವಿಷಯದ ಬಗ್ಗೆ ಸಂಬಂಧಿಸಿದಂತೆ ಹತ್ತು ಹಲವಾರು ವಿಚಾರದ ಬಗ್ಗೆ ಒಂದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇನ್ನು ಭಾರತ ಚೀನಾವನ್ನು ಯಾವಾಗ ಯಾವಾಗ ನಂಬಿತೋ ಆಗ ಚೀನಾ ಮಾತ್ರ ಭಾರತಕ್ಕೆ ಬೆನ್ನ ಹಿಂದೆ ಚೂರಿ ಹಾಕಿದ್ದೇ ಹೆಚ್ಚು. ಯಾವಾಗ ಗಲ್ವಾನ್ ಕಣಿವೆ ಒಂದು ಘರ್ಷಣೆ ನಡೀತೋ ಆವಾಗಲೇ ಭಾರತ ಒಂದು ಕಠಿಣ ನಿರ್ಧಾರ ತೆಗೆದುಕೊಂಡಿತು. ಅದೇನೆಂದರೆ ಗಡಿ ವಿವಾದ ಪರಿಹಾರದ ಹೊರತು ಚೀನಾದ ಜೊತೆ ಮಾತುಕತೆ ಇಲ್ಲ ಅಂತ. ಆ ಸಂದರ್ಭದಲ್ಲಿ ಭಾರತಕ್ಕೆ ಅಪಾಯ ಆಗುವಂತಹ ಕೆಲವು ಆ್ಯಪ್ಗಳನ್ನು ಕೂಡ ಬ್ಯಾನ್ ಮಾಡಿದ್ರು. ಹಾಗಂದ ಮಾತ್ರಕ್ಕೆ ಈ ಎರಡು ರಾಷ್ಟ್ರಗಳ ಮಧ್ಯೆ ನಡೆಯುವ ವ್ಯಾಪಾರ ವಹಿವಾಟಿಗೆ ಯಾವುದೇ ರೀತಿಯ ತೊಂದರೆಯಾಗಲಿಲ್ಲ. ಚೀನಾ ಮಾತ್ರ ಭಾರತದ ಜೊತೆಗೆ ಮಾತುಕತೆಗೆ ಹಂಬಲಿಸುತ್ತಿದ್ದರು. ಭಾರತ ಮಾತ್ರ ಕೆಲವೊಂದು ವಿವಾದಗಳನ್ನು ಇತ್ಯರ್ಥ ಮಾಡದೆ ಹೋದರೆ ಮಾತುಕತೆ ಇಲ್ಲ ಅಂತ ಒಂದು ಒಂದು ಬದ್ಧ ನಿಲುವು ಮಾಡಿ. ಇದಕ್ಕೆ ಪ್ರತಿಫಲದಂತೆ ಈ ಬ್ರಿಕ್ಸ್ ಸಮ್ಮೇಳನದ ಒಂದು ಎರಡು ದಿನದ ಮುಂಚೆ ಒಂದು ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅವರು ಒಂದು ಮಾಹಿತಿಯನ್ನು ಹೊರಹಾಕಿದ್ದಾರೆ. ಅದೇನೆಂದರೆ ಭಾರತ ಹಾಗೂ ಚೀನಾದ ಮಧ್ಯೆ ಇರುವ ಗಡಿ ವಿವಾದವನ್ನು ಪರಿಹರಿಸಲು ಎರಡು ರಾಷ್ಟ್ರಗಳು ಒಪ್ಪಿಗೆ ಸೂಚಿಸಿದ್ದಾರೆ ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತರ ಮುಂಚೆ ಹೇಗಿತ್ತೋ ಅದೇ ರೀತಿ ಇನ್ನು ಮುಂದೆ ಈ ಗಡಿ ಭಾಗಗಳಲ್ಲಿ ಪೆಟ್ರೋಲಿಂಗ್ ಮಾಡುವುದಂತ. ತದನಂತರ ಈ ವಿಚಾರಗಳು ಹಲವು ಸುತ್ತಿನ ಮಾತುಕತೆಯಲ್ಲಿ ಒಂದು ಫಲಪ್ರದಾಯಕವಾಗಿದೆ. ಈಗ ಅದೇ ವಿಚಾರದ ಮಾತುಕತೆಗೆ ಭಾರತದ ಭದ್ರತೆ ಸಲಹೆಗಾರ ಅಜಿತ್ ದೋವಲ್ ಅವರು ಚೀನಾಕ್ಕೆ ಭೇಟಿ ನೀಡಲಿದ್ದಾರೆ ಹಾಗೂ ಕೆಲವೊಂದು ವಿಷಯದ ಬಗ್ಗೆ ಚರ್ಚೆಯನ್ನು ನಡೆಸಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗಡಿ ವಿವಾದ ಬಗ್ಗೆ. ಇನ್ನು ಭಾರತ ಹಾಗೂ ಚೀನಾದ ನಡುವೆ ಎಷ್ಟೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಚೀನಾಗೆ ಮಾತ್ರ ಭಾರತ ಬೇಕೇ ಬೇಕು. ವ್ಯಾಪಾರ ವಹಿವಾಟಿನಲ್ಲಿ ಚೀನಾದ ಜೊತೆ ಭಾರತೀಯರೇ ಹೆಚ್ಚು ವ್ಯಾಪಾರ ಮಾಡುತ್ತಿದ್ದಾರೆ. ಅವರ ಆರ್ಥಿಕತೆಗೆ ಭಾರತವೇ ಹೆಚ್ಚು ಪಾಲುದಾರ. ಇನ್ನು ಅಮೆರಿಕದ ಅಧ್ಯಕ್ಷರಾಗಿ ಟ್ರಂಪ್ ಆಯ್ಕೆಗೊಂಡಿದ್ದಾರೆ. ಅವರು ಚೀನಾದ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅಂತ ಗೊತ್ತಿಲ್ಲ. ಅವರು ಚೀನಾದ ವಿರುದ್ಧ ಸ್ಯಾಂಕ್ಷನ್ ಹಾಕಲೂಬಹುದು, ಹಾಕದಿರಲೂಬಹುದು. ಇದನ್ನಂತೂ ನಂಬಲು ಸಾಧ್ಯವಿಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಚೀನಾದ ಬಗ್ಗೆ ಒಂದು ಕಠಿಣ ನಿಲುವನ್ನು ತೆಗೆದುಕೊಳ್ಳುತ್ತಾರೆ ಹೀಗಂತ ಚೀನಾ ಅಂದುಕೊಂಡಿತೆ. ಆಗ ಅವರ ಬಳಿ ದಾರಿ ಇರುವುದೇ ಒಂದೇ, ಅದೇ ಭಾರತದ ಜೊತೆ ಉತ್ತಮವಾದ ಸಂಬಂಧವನ್ನು ಹೊಂದಿರುವುದು. ಒಂದು ವೇಳೆ ಈ ಮಾತುಕತೆ ಫಲಶ್ರುತಿ ನೀಡಿದರೆ ಎರಡು ರಾಷ್ಟ್ರಗಳ ಜೊತೆ ಸಂಬಂಧವನ್ನು ಸುಧಾರಿಸುವುದು ಇನ್ನೂ ಸುಲಭ.